ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation kannada YouTube ಚಾನಲ್ಗೆ ತಮಗೆ ಸ್ವಾಗತ. ನಮ್ಮ ಪಾರಂಪರಿಕ ವೈದ್ಯಕೀಯ ವ್ಯವಸ್ಥೆ ಮತ್ತು ಆಯುರ್ವೇದಿಕ್ ವೈದ್ಯಕೀಯ ವ್ಯವಸ್ಥೆ ಅವು ನಿಂತಿರ್ತಕ್ಕಂಥದ್ದೇ ಸಸ್ಯ ಗಿಡಮೂಲಿಕೆಗಳ ಮೇಲೆ. ಅಂಥ ಒಂದು ಸಸ್ಯ ಗಿಡಮೂಲಿಕೆಗಳನ್ನ ಸತತವಾಗಿ ಇಪ್ಪತ್ತೈದು ಮೂವತ್ತು ವರ್ಷ ಅಭ್ಯಸಿಸಿ ಒಂದು ಅಧ್ಯಯನ ರೂಪದಲ್ಲಿ ಅದನ್ನು ಅದರಲ್ಲಿರ್ತಕ್ಕಂಥ ಔಷಧೀಯ ಗುಣಗಳನ್ನು ಕಂಡುಕೊಂಡಂಥವರು ಶ್ರೀ ಮುರಳೀಧರ ಗುಂಗುರುಮಳೆಯವರು. ಅವರು ನಾವು ದಿನನಿತ್ಯ ನೋಡುವಂಥ, ಕೈಗೆ ಕಾಲಿಗೆ ಸಿಗುವಂಥ ಒಂದು ಕಳೆ ಸಸ್ಯಗಳು ಅಂತೇಳಿ ನಾವು ನಿರ್ಲಕ್ಷ್ಯ ವಹಿಸುವಂಥ ಬೆಳೆಗಳ ಮಧ್ಯದಲ್ಲಿ ಅಲ್ಲಲ್ಲಿ ಕಾಣುವಂಥ ಸಸ್ಯಗಳಲ್ಲೇ ಏನೆಲ್ಲ ಔಷಧೀಯ ಗುಣಗಳಿವೆ ಅನ್ನೋದ್ರ ಬಗ್ಗೆ ತಮ್ಮ ಅಧ್ಯಯನದಿಂದ ಕಂಡುಕೊಂಡ ಸತ್ಯವನ್ನು ಇಲ್ಲಿ ಸಾರ್ವಜನಿಕರಿಗೆ ಜನೋಪಯೋಗಿಯಾಗಲಿ ಅಂತೇಳಿ ಅದನ್ನು ಪ್ರಚುರಪಡಿಸ್ತಾ ಇದ್ದಾರೆ. ಅಲ್ಲಲ್ಲಿ ಶಾಲೆಗಳಲ್ಲಿ ಹೊರಗಡೆ ಜನಗಳಿಗೆ ಈ ವಿಚಾರವಾಗಿ ಈ ಸಸ್ಯಗಳಲ್ಲಿರ್ತಕ್ಕಂಥ ಔಷಧೀಯ ಗುಣಗಳ ಬಗ್ಗೆ ಮಾಹಿತಿ ಒದಗಿಸಲು ಸತತ ಪ್ರಚಾರ ಮಾಡ್ತಾ ಇದ್ದಾರೆ. ಅಂಥ ಒಂದು ಔಷಧೀಯ ಗುಣಗಳಿರ್ತಕ್ಕಂಥ ಸಸ್ಯಗಳನ್ನು ಅದರ ಉಪಯುಕ್ತತೆಯನ್ನು ಮುರಳೀಧರ ಗುಂಗುರುಮಳೆಯವರು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವು ಆ ಸಸ್ಯಗಳು ನಿಮಗೆ ಕಂಡು ಬಂದಲ್ಲಿ ನಿಮಗೆ ಅಂತ ಒಂದು ಸಮಸ್ಯೆ ಇದ್ದರೆ ನೀವು ನೇರವಾಗಿ ಅದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಯಾತಕ್ಕೆ ಅಂತ ಹೇಳಿದ್ರೆ, ಅವ್ರು ತೋರಿಸಿರ್ತಕ್ಕಂಥದ್ದು ವಿಡಿಯೋದಲ್ಲಿ ನೀವು ಎದುರು ಪ್ರಾತ್ಯಕ್ಷಿಕವಾಗಿ ನೀವು ವಾಸ್ತವವಾಗಿ ಕಂಡ ಸಸ್ಯಗಳು ಅದಕ್ಕೆ ಹೋಲುತ್ತೋ ಅದೇ ಅಲ್ವೋ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ನೀವು ಅವರ ಮುರಳೀಧರ ಗುಂಗುರುಮಳೆಯವರ ಫೋನ್ ನಂಬರ್ನ ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ನಾನು ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ನಾನು ಕೊಟ್ಟಿರ್ತೀನಿ. ಅವ್ರನ್ನ ಫೋನ್ ಮೂಲಕ ಸಂಪರ್ಕ್ ಸಂಪರ್ಕಿಸಿ ಅವ್ರನ್ನ ಕಂಡು ನೀವು ಅದನ್ನು ಖಾತ್ರಿಪಡಿಸ್ಕೊಂಡು ನಂತರ ನೀವು ಅದನ್ನು ಸೇವನೆ ಮಾಡಿ. ಯಾಕೆ ಅಂದರೆ ಇದು ಮನುಷ್ಯನ ಆರೋಗ್ಯದ್ದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಆರೋಗ್ಯದಲ್ಲಿ ಏರುಪೇರುಗಳ ಆಗುವ ಸಾಧ್ಯತೆ ಇರ್ತವೆ. ನಾವು ಯಾವುದೋ ಅಂತ ತಿಳ್ಕೊಂಡು ಯಾವುದೋ ಸಸ್ಯ ತಗೊ ಅದರಲ್ಲಿರ್ತಕ್ಕಂಥದ್ದು ಔಷಧಿ ಗುಣ ಅಂತೇಳಿ ನಾವು ಬೇರೆದನ್ನು ತಗೊಂಬಿಟ್ಟಾಗ ಆರೋಗ್ಯಕ್ಕೆ ಹಾನಿಕರ ಆಗುವಂಥ ಸಾಧ್ಯತೆಗಳಿರ್ತವೆ. ಆದ್ದರಿಂದ ಆ ಎಚ್ಚರಿಕೆ ವಹಿಸೋದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಅವ್ರಿಗೆ ಸಂಪರ್ಕ ಮಾಡ್ದೇ ಫೋ ದೂರವಾಣಿ ಮೂಲಕ ಅವ್ರನ್ನ ಸಂಪರ್ಕಿಸಿ ಇದು ಅದೇ ಕಾಯಿಲೆಗೆ ಔಷಧಿ ಆಗುತ್ತಾ, ಇದು ನಿಜವಾದ ಅದೇ ಸಸ್ಯವ ಅಂತೇಳಿ ಖಾತ್ರಿ ಪಡಿಸ್ಕೊಂಡು ನೀವು ಅದನ್ನು ಸೇವಿಸ್ಬೇಕಾಗತ್ತೆ ಅಂತ ಇಷ್ಟನ್ನು ಮುನ್ನೆಚ್ಚರಿಕೆಯಾಗಿ ತಮಗೆ ಹೇಳಿ, ಇದು ಸಾರ್ವಜನಿಕರಿಗೆ, ಜನಗಳಿಗೆ ಉಪಯುಕ್ತವಾಗುತ್ತೆ ಅನ್ನೋ ಒಂದು ಕಾರಣದಿಂದ ನಾನು ಈ ವಿಡಿಯೋದಲ್ಲಿ ವೀಕ್ಷಕರ ಗಮನಕ್ಕೆ ತರ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದೀರಿ ಸ್ನೇಹಿತರೆ, ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ.
ನಂದು ವಿಶೇಷವಾಗಿ ಈ ಗಿಡ ಎಲ್ಲರೂ ನೋಡಿರ್ತೀರಿ. ಇದರಲ್ಲಿ ಕಾಯಿ ಇರ್ಲಿಲ್ಲ, ಕಾಯಿ ಇರೋ ಗಿಡ ಸಿಗ್ಲಿಲ್ಲ ನನಗೆ. ಇದರಲ್ಲಿ ಕಾಯಿ ಇರ್ತದೆ ನೋಡಿದಿರಲ್ಲ, ಏನ್ ಗಿಡ ಅಂತೀರಿ ಇದಕ್ಕೆ? ನಿಮ್ಮಲ್ಲಿ ಏನ್ ಕರಿತೀರಿ? ಇಷ್ಟುದ್ದ ಕಾಯಿ ಬರುತ್ತೆ ಅಲ್ವಾ?
ಹ್ಮ್.
ಏನಕ್ಕೆ ಅದು ಬಳಸಿದೀರಾ?
ಆಡ್ಗಳಿಗೆ ಬೇದಿ ಆದ್ರೆ ಇದಾಗ್ತದೆ, ಆಮೇಲೆ ಸೀಮೆ ಹಸಿಗಳಿಗೆಲ್ಲ ಬೇದಿ ಆದ್ರೆ.
ಬೇದಿ ಆದ್ರೆ ಈ ಸೊಪ್ಪನ್ನ ಬಳಸ್ತೀರಿ ನೀವು. ಓಕೆ. ವಿಶೇಷವಾಗಿ ಎಲವರಿಗೆ ಅಂತ ಕರಿತೀವಿ ನಾವು ಸಂಸ್ಕೃತದಲ್ಲಿ ಇದನ್ನ. ಸೊ ಇದ್ರ ಕಾಯಿ ಇರುತ್ತಲ್ಲ, ಕತ್ತಿ ತರ ಇರುತ್ತೆ, ಹಾ, ಕತ್ತಿ ಕಾಯಿ ಗಿಡ ಅಂತ ಕರೀತಾರೆ.
ಹ್ಮ್, ಇಷ್ಟಿಷ್ಟದ ಕತ್ತಿಕಾಯಿ ತರ.
ಸೊ ಹಿಂದಿನಲ್ಲಿ ಕಾಸ ಮರದ ಅಂತ ಕರೀತಾರೆ. ಅಂದ್ರೆ ಕಾಸ ಅಂತ ಹೇಳಿದ್ರೆ ಕೆಮ್ಮು, ಮರದ ಅಂದ್ರೆ ಔಷಧಿ, ಕೆಮ್ಮಿನ ಔಷಧಿ ಗಿಡ ಇದು. ಏನು ಮಾಡ್ಬೇಕಾಗಿಲ್ಲ, ನಾವು ಮಾಡುವಂತ ಈ ಉಸಿರಾಟದ ಸಮಸ್ಯೆ ಇದೆಯಲ್ಲ, ಶ್ವಾಸಕೋಶದ ಯಾವುದೇ ಸಮಸ್ಯೆ ಇರ್ಬೋದು, ಉಬ್ಸ, ದಮ್ಮು, ಕೆಮ್ಮು, ನಾಯಿ ಕೆಮ್ಮು, ನರಿ ಕೆಮ್ಮು ಎಲ್ಲ ಬರ್ತಾವಲ್ವಾ, ಆ ಎಲ್ಲ ಕಾಯಿಲೆಗೆ ಒಂದು ಒಳ್ಳೆ ಆಹಾರ ಇದು. ಆಹಾರ ಬೇರೇನಲ್ಲ, ಔಷಧಿ ಅಲ್ಲ, ಇದು ಆಹಾರ ಇದು. ಸೊ ನಾನೆಲ್ಲವೂ ಹೇಳುವಂಥದ್ದು ಊಟ. ಊಟ ಮಾಡಿ, ಒಳ್ಳೇದು ಊಟ ಮಾಡಿ. ಸೊ ಒಳ್ಳೆ ಊಟ ಮಾಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತೇಳಿ. ಈಗ ನೀವೇನ್ ಚಟ್ನಿ ಮಾಡ್ತೀರಲ್ಲ ಮಾಮೂಲಿ, ಆ ಚಟ್ನಿಗೆ ಸೊ ಈ ಎಲೆಗಳನ್ನ ತರ್ಕೊಳ್ಳಿ, ಇದನ್ನು ಉರಿರಿ, ಆ ಚಟ್ನಿ ಒಳಗಡೆ ಹಾಕಿ, ಕರ್ಬೇವಿನ ಸೊಪ್ಪು ಥರ. ಸೊ ಒಂದು ಹತ್ತು ಇಪ್ಪತ್ತು ಎಷ್ಟುಗಳನ್ನ ಅದ್ರೊಳಗೆ ಹಾಕಿದ್ರೆ ಸೊ ಅದನ್ನ ಗಟ್ಟಿ ಆದ್ರೆ ಚಟ್ನಿ ಆಗುತ್ತೆ, ರೊಟ್ಟಿ ತಿನ್ಬೋದು. ಸ್ವಲ್ಪ ತೆಳ್ಳಗಾದ್ರೆ ಅನ್ನ ಊಟ ಮಾಡ್ಬೋದು. ಸೊ ಇದನ್ನ ಆಹಾರ ರೂಪದಲ್ಲಿ ನಾವು ತಗೊಳ್ತಾ ಬಂತು ಅಂತ ಹೇಳಿದ್ರೆ ಶ್ವಾಸ ಸಂಬಂಧಿಯ ಯಾವುದೇ ಕಾಯಿಲೆಗಳನ್ನ ದೂರ ಮಾಡುವಂತ ಶಕ್ತಿ ನಮ್ಮ ಎಲವರ್ಗಿಗಿದೆ. ಇದನ್ನ ಕೆಲವು ಕಡೆ ವಾಸನೆ ಗಿಡ ಅಂತ ಕರೀತಾರೆ, ಹೌದಾ? ಆಮೇಲೆ ಇನ್ನೊಂದು ವಿಶೇಷ, ಇನ್ನೊಂದು ಏನ್ ಗೊತ್ತಾ, ಈಗ ನಮ್ಮ ದನ ಕರುಗಳಲ್ಲಿ ಕಣ್ಣು ಹೂವಾಯ್ತದೆ, ಕಣ್ಣು ಹೂವಾಯ್ತದೆ ಅಂತಾರಲ್ಲ ಕುರಿ ಮೇಕೆಗಳಲ್ಲೆಲ್ಲ. ನೀವ್ ಏನ್ ಬೇಡ, ಒಂದಿಷ್ಟು ತಗೊಂಡು ಒಂದು ರಸ ಹಾಕಿ, ಒಂದೇ ಒಂದಿನ ಹಾಕಿ ಬೆಳಿಗ್ಗೆ ನೋಡಿ, ಇಡೀ ಕಣ್ಣು ಹೂವು ಆರೋಗ್ಯವಿರುತ್ತೆ.
ಅಂತ ಅಮೂಲ್ಯವಾದ ರತ್ನಗಳು ನಮ್ಮಲ್ಲಿ ಇರುವಂಥದ್ದು. ಆಮೇಲೆ ಈಗ ಸರ್ ನನಗೆ ಉಪ್ಸ ಶ್ವಾಸದ್ದು ಸಮಸ್ಯೆ ಅದು ಇದು ಏನೋ ಇದೆ ಸರ್, ಇವಾಗ ಏನು ಹೇಳಿದ್ರಿ ಮಳೆಗಾಲ ಸೀಕಿಬಿಡ್ತು, ಬ್ಯಾಸ್ಗೆಲ್ಲೂ ಬರ್ತದೆ ಉಪ್ಸ. ಇದ್ರ ಬೀಜಗಳಿದೆಯಲ್ಲ, ಬೀಜಗಳು ಒಣಗಿದ ಬೀ ಬೀಜಗಳು ಬರ್ತದಲ್ಲ, ಬೀಜಗಳನ್ನ ತಗೊಳ್ಳಿ, ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಕಪ್ಪಾಗೋ ಥರದಲ್ಲಿ ಕಾಫಿ ಪುಡಿ ಥರ ಆಗತ್ತೆ, ಪುಡಿ ಮಾಡಿ ಇಟ್ಕೊಳ್ಳಿ. ಜಸ್ಟ್ ಆಗಿಂದಾಗೆ ಒಂದು ಕಷಾಯ ಕುಡಿತಾ ಬಂತಂತ ಹೇಳಿದ್ರೆ ಸೊ ನಿಮ್ಮ ಇಡೀ ಆ ಶ್ವಾಸ ಸಂಬಂಧಿ ಕಾಯಿಲೆಗಳನ್ನು ದೂರ ಮಾಡುವಂಥ ಗಿಡ. ಸೊ ಇದು ಯಾವ ಮಾರ್ಕೆಟಿಂದ ಬಂತು
ಕಳೆ ಮಾರ್ಕೆಟ್.
ಒಪ್ಕೊಳ್ತೀರಾ? ಓಕೆ. ಇನ್ನೊಂದು ನಿಮಗೆ ದಾರಿನಲ್ಲಿ ಇಲ್ಲಿ ಬರುವಾಗ ತುಂಬಾ ಸಿಕ್ತಿದು. ಹಾ, ನಿಮ್ಮ ಮನೆಯಿಂದ ಐತೆ. ಹೌದಾ? ಯಾವ್ದು ಇಲ್ಲಿ ಕರಾಸ್ ಮನೆನಾ? ಹಾ, ಅದೇ ಮನೆಯಲ್ಲಿ ತಗೊಂಬಂದಿದ್ದು. ಏನ್ ಗಿಡ ಇದೆ ಅಂತ ಹೇಳ್ತೀರಿ?
ಲಕ್ಕಿನ ಮುಳ್ಳು.
ನಗ್ಗನ್ ಮುಳ್ಳು.
ಆನೆ ಮುಳ್ಳು.
ಹಾ, ಕಾವುಗಟ್ಟಿಗೆ ಮುಳ್ಳು, ಕರೆಕ್ಟ್. ಹಾ, ಆಮೇಲೆ ಆನೆ ನೆಗ್ಲು ಮುಳ್ಳು, ಕಾಲ್ಗಟ್ಟಿಗೆ ಮುಳ್ಳು. ಹಾ, ಸಂಸ್ಕೃತದಲ್ಲಿ ನಾವು ಗೋಕ್ಷುರ ಅಂತ ಕರೀತಾನೆ ಇದನ್ನ. ಸೊ ಇದನ್ನ ಈ ಬೀಜಗಳಿದೆಯಲ್ಲ, ಇದಕ್ಕೆ ಎಷ್ಟಿರ್ಬೋದು ಬೆಲೆ? ಇಲ್ಲಿ ನನ್ನ ಕಡೆಗೆ ಬಂದ್ಬಿಡಿ, ಆಮೇಲೆ ನಾನು ಅದು ಸೈಡ್ಗೆ ಇಟ್ಬಿಡ್ಬೇಕು ನಮ್ಗೆ, ಆಮೇಲೆ ನಿಮ್ಗೆ ಕೊಟ್ಟು ಹೋಗ್ತೀನಿ,
ಅದಲ್ಲ, ಏನಕ್ಕೆ ಅಂತ ಹಾಕಿಸ್ತಾ ಇದ್ದೀವಿ.
ಆಯ್ತಾ? ಸೊ ಈ ಮುಳ್ಳಿದೆಯಲ್ಲ, ಈ ಮುಳ್ಳಿನ ಬೆಲೆ ಎಷ್ಟಿರ್ಬೋದು ಕೆಜಿಗೆ ಅಂದಾಜು?
ಎಲ್ಲ ಸುಟ್ಟ.
ಬೆಂಕಿ ಇಕ್ತೀವಿ ನಾವು, ಅದಕ್ಕೆ ದುಡ್ಡು ಹೇಳ್ತಾರೆ. ನೀವು ಎಂಟ್ನೂರು ರೂಪಾಯಿ ನಂಗೆ ಕೊಡಿ, ನಾನು ತಗೊಳ್ತೀನಿ. ಒಂದ್ ಕೆಜಿ ಮುಳ್ಳು ಎಂಟ್ನೂರು ರೂಪಾಯಿ ಕೆಜಿ ಅಂದ್ರೆ ನೀವು ಎಂಟು ಸಾವಿರ ಕೊಡ್ತಾ ಇದೀರಿ. ಅಲ್ಲಲ್ಲ, ನೀವು ಇದನ್ನ ಎಂಟು ಸಾವಿರ ಕೊಟ್ಟು ತಗೊಂಬಂದ್ ತಿಂತಾ ಇದೀರಿ,
ಮಾತ್ರೆ ತಯಾರು ಮಾಡೋದು.
ನೀವು ತಿಂತಾ ಇದೀರಿ, ಅದ್ ನಮಗೆ ಗೊತ್ತಿಲ್ಲ. ಇದು ಬೆಂಕಿ ಇಕ್ತೀವಿ, ಎಷ್ಟು ಖುಷಿಯಾಗಿ ಹೇಳ್ತೀವಿ ನೋಡಿ, ಸತ್ಯ ಅದು. ಇಲ್ಲಿ ಬೆಂಕಿ ಇಕ್ಕಿಸ್ತಾ ಇದ್ದಾರೆ, ಇದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಇದು ಆ ಏನಂತ ಹ್ಮ್ ಕಿಡ್ನಿ ಏನ್ ನಾವು ಮಾತಾಡ್ತೀವಲ್ವಾ, ಕಿಡ್ನಿಯ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅತ್ಯಮೂಲ್ಯವಾದ ಔಷಧಿಯಾಗಿ ಕೆಲಸ ಮಾಡ್ತಾ ಇದೆ ಇದು. ಸೊ ನೀವು ಗೋಕ್ಷುರ ಅಂತ ಕೇಳಿದ್ರೆ ಕೊಡ್ತಾರೆ. ಕಿಡ್ನಿದ ಏನಾದ್ರು ಸಮಸ್ಯೆ ಇತ್ತು, ಕೆಲವರಿಗೆ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಯೂರಿನ್ ಇನ್ಫೆಕ್ಷನ್ ಆಗ್ತದಲ್ವಾ, ಅಂತ ಸಂದರ್ಭದಲ್ಲಿ ಸೊ ನಮ್ಮ ಕಿಡ್ನಿಯ ಯಾವುದೇ ಸಮಸ್ಯೆಗಳಿದ್ರೆ ಅಚ್ಚುಕಟ್ಟಾಗಿ ಸಂಭ್ರಮ ಮಾಡ್ಕೊಂಡು ಉಣ್ಣಿ,
ಇದೆಲ್ಲ ನಾವು ಸೊಪ್ಪು
ಹೌದಾ?
ಅಡಿಕೆ ಸೊಪ್ಪು ಬರ್ತದೆ.
ಇದನ್ನ ಬೊರೆದ್ನೆ ಮಾಡಿ ನೋಡಿ, ಒಳ್ಳೆ ಕಡ್ಲ ಕಡ್ಲೆ ಕುಡಿ ಸಾಂಬಾರ್ ಆದಂಗೆ ಆಯ್ತದ ಇದು, ಹೌದಾ? ಸೊ ಇದನ್ನ ನಾವು ಆಹಾರದಲ್ಲಿ ತಿಂತಾ ಬಂತು ಅಂತ ಹೇಳಿದ್ರೆ, ಸೊ ನಮ್ಮ ಈಗ ಏನು ಡಯಾಲಿಸಿಸ್ಗೆ ಹೋಗ್ತಾ ಇದಾರಲ್ಲ, ಸೊ ಅಂಥವ್ರಿಗೂ ದಯಮಾಡಿ ಪ್ರಿಪೇರ್ ಮಾಡಿ ಇದನ್ನ ಕೊಡಿ. ಡಯಾಲಿಸಿಸ್ಗೆ ಹೋಗೋದು ತಪ್ಪಕ್ಕೆ ಸಾಧ್ಯ ಆಗುತ್ತೆ. ತುಂಬಾ ಜನರು ಬಳಸ್ತಾರೆ ಇದನ್ನ. ಯಾಕಂತಂದ್ರೆ ಭಾಷಣ ಮಾಡ್ತಾ ಇರೋದಲ್ಲ, ನನ್ನ ಹದಿನೈದು ವರ್ಷದ ಅನುಭವನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಡಯಾಲಿಸಿಸ್ಗೆ ಹೋಗೋರು ಕೂಡ ವಾಪಸ್ ಬರ್ಲಿಕ್ಕೆ ಸಾಧ್ಯ ಇದೆ. ಸೊ ಈ ಮುಳ್ಳು ಇದೆಯಲ್ಲ, ನಮ್ಗೆಲ್ಲ ಕತೆ ಹೇಳ್ತಾರೆ, ಆನೆ ಯಾರು ಬರ್ಬೇಕಾರೆ ಈ ಮುಳ್ಳಿಂಗೆ ಎಸ್ಬಿಟ್ರು ಸಾಕು, ಆನೆ ಹೊಂಟೋಯ್ತದೆ ಅಂತೇಳಿ. ಯಾರು ನಾನ್ ನೋಡಿದಿನ, ನಮ್ಮ ಅಪ್ಪ ನೋಡಿದ್ನ, ನಮ್ಮ ತಾತ ನೋಡಿದ್ನ, ಯಾರು ನೋಡಿರು ಮತ್ತೆ?
ಕಥೆ ಕೇಳ್ಕೊಂಡೇ ಬಂದಿದೀವಿ ನಾವು, ಓಡಾಯ್ತದಂತೆ ಅಂತ ಯಾರಾದ್ರೂ ಎಸ್ತಿದೀವಾ? ಆದ್ರೆ ಅದು ನಿಜವಾಗ್ಲೂ ಕೂಡ ಅದು ಯಾಕೆ ಹಂಗೆ ಹೇಳಿದ್ರು ಅಂತ ಹೇಳಿದ್ರೆ, ಇದ್ರಲ್ಲಿ ಆನೆಯಷ್ಟು ಬಲ ಇದೆ, ಅದಕ್ಕೆ ಆನೆ ನೆಗ್ಲು ಅಂತ ಕರೆದಿದ್ದು. ಸೊ ಮನುಷ್ಯನಿಗೆ ಆನೆಯಷ್ಟು ಶಕ್ತಿ ಬರೋದು ಯಾವಾಗ? ಕಿಡ್ನಿ ಸರಿಯಾಗಿ ಕೆಲಸ ಮಾಡಿದಾಗ, ರಕ್ತನ ಫಿಲ್ಟರ್ ಮಾಡಿ ಸೊ ದೇಹಕ್ಕೆ ತಲುಪಿಸಿದ್ರೆ ನಮ್ ದೇಹ ಗಟ್ಟಿಯಾಗಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಫಿಲ್ಟರ್ ಮಾಡೋದು ವ್ಯತ್ಯಾಸ ಆಯ್ತು ಅಂತಂದ್ರೆ ನಮ್ ಗಾಡಿಗಳೆಲ್ಲ ಆಯ್ತವಲ್ಲ, ಫಿಲ್ಟರ್ ಕಟ್ಕೊಂಡಾಗ ಏನಾಯ್ತದೆ? ಹೌದಾ? ಸೊ ಅದೇ ತರದಲ್ಲಿ ಕಿಡ್ನಿ ಕೆಲಸನ ಅತ್ಯಮೂಲ್ಯವಾಗಿ ಮಾಡ್ತಾ ಇತ್ತು ನಮ್ಮ ಕಳೆ ಸೊಪ್ಪಿದು. ಸೊ ಇದನ್ನ ಬೀಜಗಳನ್ನ ತಗೊಂಬಂದು ಕಷಾಯ ಮಾಡಿ ಕುಡಿಬೋದು. ನೀವು ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರೆ ಯಾವ ಔಷಧಿನೂ ಬೇಕಿಲ್ಲ, ಜಾಸ್ತಿ ಮುಳ್ಳು ಸಿಕ್ತಾ ತಗೊಳ್ಳಿ, ಸೊಪ್ಪು ಸಿಕ್ತಾ ತಗೊಳ್ಳಿ. ಕೆಲವರೆಲ್ಲ ಪೈಪೆಲ್ಲ ಹಾಕ್ಸಿ ತೆಗಿತಿರ್ತಾರಲ್ಲ, ಏನೇನು ಮಾಡಬೇಡಿ, ಈ ಸೊಪ್ಪನ್ನ ಆಹಾರವಾಗಿ ತಗೊಳ್ಳಿ. ಸೊ ಈ ಮುಳ್ಳನ್ನ ಒಂದ್ ಎಂಟು ಹತ್ತು ಮುಳ್ಳನ್ನ ಚೆನ್ನಾಗಿ ಜಜ್ಜಿ ಅದನ್ನ ಚೆನ್ನಾಗಿ ಕುದಿಸಿ, ಬೇಕಿದ್ರೆ ಸ್ವಲ್ಪ ಬೆಲ್ಲ ಹಾಕೊಂಡು ಕುಡೀರಿ. ಸೊ ನಿಮ್ಮ ಇಡೀ ಕಿಡ್ನಿಯ ಸಮಸ್ಯೆಯನ್ನ ದೂರ ಮಾಡುವಂತ ಒಂದು ಅಮೂಲ್ಯವಾದ ರತ್ನ ಇದು. ಹಾ, ಬೀಜನ ಒಣಗಿಸಿಟ್ಕೊಳ್ಳಿ, ಮನೆಯಲ್ಲಿ ಬೇಕಾಗ್ತದೆ. ಸೊಪ್ಪು ಸಿಕ್ಕಿದಾಗ ಸೊಪ್ಪನ್ನು ಸಾಂಬಾರು ಮಾಡಿ ಊಟ ಮಾಡಿ. ಸೊ ನಿಮ್ಗೆ ಹೋಗಿ ಅಲ್ಲಿ ಆಯುರ್ವೇದ ಹಾಸ್ಪಿಟಲ್ ಹೋದ್ರೆ ಕೊಡ್ತಾರೆ ಅದು. ಕಿಡ್ನಿದ ಏನಾದ್ರು ಸಮಸ್ಯೆ ಇದೆ ಅಂತಂದ್ರೆ, ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂದ್ರೆ ಗೋಕ್ಸುರ ಅಂತ ಕೊಡ್ತಾರೆ. ಅದರಲ್ಲಿ ಹಿಂಗೊಂದು ಹೂವ ಇರುತ್ತೆ, ಒಂದು ಮುಳ್ಳಿರುತ್ತೆ. ಹೂವ ಮುಳ್ಳು ಇರೋ ಫೋಟೋ ಇರುತ್ತೆ ಅದರಲ್ಲಿ. ಅದ್ರ ಒಳಗಡೆ ಏನಿರುತ್ತೆ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಫೋಟೋ ಇದ್ಮೇಲೆ ಒಳಗಡೆ ಏನೇನೆಲ್ಲ ಇಡ್ತಾರೆ ನನಗೆ ಗೊತ್ತಿಲ್ಲ ಅದು. ಸೊ ದಯಮಾಡಿ ನೈಸರ್ಗಿಕವಾಗಿ ನಮಗೆ ಸಿಗುವಂಥದ್ದನ್ನ ನಾವು ಆಹಾರ ರೂಪದಲ್ಲಿ ಬಳಸಿದ್ರೆ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಆಗ್ಬೋದಾ? ಅದ್ರ ಜೊತೆಗೆ ಆಗ್ಲೇ ಬಲ ಹೇಳಿದೆ, ಇದು ಅತಿ ಬಲ. ಅದು ಬಲ ಅಂತ ಹೇಳಿದ್ನಲ್ಲ, ಇದು ಅತಿ ಬಲ. ನಿಮ್ಮ ರಾಮಾಯಣದಲ್ಲೆಲ್ಲ ಬರ್ತಾರಲ್ಲ, ಮಾ ಬಲ ಮತ್ತೆ ಅತಿ ಬಲ, ರಾಕ್ಷಸರು. ಹ ಸೊ ನೀವು ಇಲ್ಲಿ ಏನ್ ಹೇಳ್ತೀರಿ ಇದಕ್ಕೆ?
ಪೆಟ್ಟಿಗೆ ಸೊಪ್ಪು.
ಪಿ ಇಟ್ಗೆ ಸೊಪ್ಪು.
ಏನಾರು ನೋವಾದ್ರೆ ಕಟ್ತೀವಿ.
ಎಸ್. ಸೊ ನೀವು ಯಾವುದೇ ನಾಟಿ ವೈದ್ಯ, ಮೂಳೆ ಮುರಿದ ವೈದ್ಯ ಅಂತ ಹೋದ್ರೆ ಸೊ ನೂರಕ್ಕೆ ತೊಂಬತ್ತು ಭಾಗ ಈ ಸೊಪ್ಪನ್ನ ಬಳಸ್ತಾರೆ. ತೊಂಬತ್ತು ಭಾಗ ವೈದ್ಯರು ಡಬ್ಬೆ ಕಟ್ತಾರಲ್ಲ ಹಸಿರು ಔಷಧಿ ಹಾಕಿ, ಹಸಿರು ಔಷಧಿಗೆ ಬಳಸುವಂತ ಮೂಲ ಪರಿಕರ ಅಂದ್ರೆ ಇದು ಒಂದು, ಇದು ಫಿಫ್ಟಿ ಪರ್ಸೆಂಟು. ಇನ್ನ ಬೇವಿನ ಮರದ ಮೇಲೆ ಬಂದ್ರಿಕೆ ಬರ್ತದ ನೋಡಿ, ದಪ್ಪೆಲೆ ಬರ್ತದಲ್ಲ, ಸೊ ಆ ಬಂದ್ರಿಕೆ ಮತ್ತೆ ಇದು ಇವೆರಡನ್ನು ಪುಡಿ ಮಾಡಿ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಟ್ಯಾಲೆಂಟ್ ಇರ್ತದೆ, ಅಂದ್ರೆ ಮೂಳೆನ ಕರೆಕ್ಟಾಗಿ ಕೂರ್ಸುವಂತ ಟೆಕ್ನಾಲಜಿ ಅವ್ರಿಗೆ ಗೊತ್ತಿರ್ತದೆ. ಕೂರಿಸಿ ಅದ್ರ ಮೇಲೆ ಇದನ್ನ ಪೌಡರ್ ಹಾಕಿದ್ರು ಕೂಡ ಒಳಗಡೆ ಇರೋ ಮೂಳೆನ ಗಟ್ಟಿ ಮಾಡ್ತದೆ. ಅಷ್ಟು ಶಕ್ತಿ ಇದೆ. ಸೊ ನಮ್ದು ಪೆಟ್ಟಿಗೆ ಸೊಪ್ಪು ಸಣ್ಣ ಹುಡ್ಲಲ್ಲೆಲ್ಲ ಆಟ ಆಡ್ತಿದ್ವು, ಬಣ್ಣ ಹಚ್ಕೊಂಡು ಚಿಕ್ಕಿ ಹಿಂಗ್ ಹಾಕೊಂಡು ಚಿತ್ರ.
ಉಗುರು ಬಾಚಿ ಒಂದ್ ಸ್ವಲ್ಪ ಬಿಸಿನೀರ ನೀರ್ ಹಾಕಿ ಉಸ್ರು ಇದು ಮಾಡ್ಬಿಟ್ಟು ಕಟ್ತೀವಿ.
ಹಾ ಅಲ್ವಾ? ಸೊ ಯಾವುದೇ ತರದ ಸಣ್ಣ ಉಳುಕಿದ್ರು, ಒಂಚೂರು ಉಳುಕಿತ್ಯಾ ಬೆಳಗ್ಗೆ ಎದ್ದ ತಕ್ಷಣ ನನ್ನ ನೀರ್ ಬಿಟ್ಬೇಡಿ ಅಂತ ಹೇಳ್ತಿರ ಅವರು ಅಚ್ಚರುವೆ. ಜಸ್ಟ್ ಎಲ್ಲಿ ಉಳುಕಿರುತ್ತಲ್ಲ, ಜಸ್ಟ್ ಹಿಂಗ್ ಚೀಡಿ ಸಾಕು. ಸೊ ಆ ನರನ ಸರಿ ಮಾಡುವಂತ ಕೆಲಸ ಮಾಡ್ತದೆ, ಆ ಉಳುಕಿರೋ ನರನ ಸರಿ ಮಾಡುವಂತ ಕೆಲಸ ಮಾಡ್ತದೆ. ಸೊ ಇದು ನಮ್ಮ ಆಹಾರದಲ್ಲಿ ಬರಬೇಕಿದೆ. ಸೊ ಇದು ಬಾಹ್ಯಕ್ಕಾಗಿ ನಮ್ಮ ಬಳಸ್ತಾ ಇದ್ದೇವೆ. ಅದ್ರ ಜೊತೆಗೆ ನಾನೇನಾಗ್ಲಿ ದೋಸೆ ಹೇಳಿದ್ನಲ್ಲ, ಒಂದ್ ಇಡೀ ಸೊಪ್ಪು ತಗೊಳ್ಳಿ, ಮಿಕ್ಸಿಗೆ ಹಾಕೊಳ್ಳಿ, ಎರಡು ಇಡೀ ಸುಮಾರು ಒಂದು ಇಪ್ಪತ್ತೈದು ವೆರೈಟಿ ದೋಸೆ ಮಾಡ್ತೀನಿ ನಾನು. ಎಲ್ಲೂ ಕೂಡ ಉದ್ದಿನ ಬೇಳೆ ಬಳಸಲ್ಲ, ಉದ್ದಿನ ಬೇಳೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಜವಾದ ಉದ್ದು ನಮ್ಮಲ್ಲಿದೆ, ಈ ಸೊಪ್ಪುಗಳಲ್ಲೇ ಇದೆ. ಸೊ ಇದನ್ನ ನಮ್ಮ ಆಹಾರದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ, ಇತ್ತೀಚೆಗೆ ಶುಗರ್ನವರು, ಬಿ ಪಿನವರು ಅವರೆಲ್ಲರೂ ಕೂಡ ಇದನ್ನ ಆಹಾರದಲ್ಲಿ ಔಷಧಿಯಾಗಿ ಬಳಸ್ತಾ ಇದ್ದಾರೆ. ಬಟ್ ನಾ ಸ್ವಲ್ಪ ವೇರಿಯೇಷನ್, ಕಹಿ ಬರಲ್ಲ, ಕಹಿ ಬರಲ್ಲ, ತುಂಬಾ ರುಚಿಯಾಗಿರ್ತದೆ, ತುಂಬಾ ರುಚಿಯಾಗಿರ್ತದೆ ತಿನ್ಲಿಕ್ಕೆ.
ಟೇಸ್ಟ್ ಚೇಂಜ್ ಆಗುತ್ತೆ ಸರ್.
ಆಮೇಲೆ ರುಚಿ ಅಂದ ತಕ್ಷಣ ನಮ್ಮ ತಲೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಅವೆಲ್ಲ ಎಂ ಟಿ ಆರ್ ರುಚಿಗಳಿಗೆ ನಾಲ್ಗೆ ಕೆಡಿಸ್ಕೊಂಡಿಸಿದೀವಿ. ನಿಜವಾಗ್ಲೂ ನಮ್ಮ ನಾಲ್ಗೆ ಇನ್ನೂರ ಐವತ್ತರಿಂದ ಮುನ್ನೂರು ರುಚಿಗಳನ್ನ ಗೊತ್ತಿರ್ಸುತ್ತೆ. ನಾವೀ ಕುಲಿಗೆಟ್ಟದ ಚರಂಡಿ ಮೇಲಿನ ತಿಂಡಿ ತಿಂದು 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 ನಮ್ಮ ನಾಲ್ಗೆ ಕೆಟ್ಟಿದೆ. ಗೊತ್ತಲ್ಲ ಚರಂಡಿ ಮೇಲಿನ ತಿಂಡಿ ಈಗ ಹೇಳಲಿಕ್ಕೆ ಹೋಗಲ್ಲ, ಅದು ಎರಡು ಗಂಟೆ ಪಾಠ ಅದು. ಸಂಜೆ ಆದ ಕೂಡಲೇ ಚರಂಡಿ ಮೇಲೆ ನಿಂತಿರ್ತಾರೆ ನೋಡಿ, ಒಳ್ಳೆ ಜಾಗದಲ್ಲಿ ಯಾರು ನಿಂತಿರ್ತಾರಣ್ಣ, ಆ ಚರಂಡಿ ಮ್ಯಾಗಲ್ ತಿಂದು ಬರ್ತೀವಲ್ಲ, ಏನಾಗತ್ತೆ ನಮ್ಮ ದೇಹ, ಹೌದಾ? ಸೊ ಹಂಗಾಗಿ ನಾಲ್ಗೆ ಕೆಟ್ಟಿರೋಂಥದ್ದು. ಸೊ ಈ ಎಲ್ಲ ರುಚಿಗಳನ್ನ ನಾವು ಆಮೇಲೆ ಆಹಾರ ನಾವು ಯಾರು ಸವಿತಾ ಇಲ್ಲ, ತುಂಬುತ್ತಾ ಇದೀವಿ. ಟೈಮೆಲ್ಲ ನಮಗೆ ಅಯ್ಯೋ ಏನ್ ದೇವಸ್ಥಾನ ಒತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ವಿ ನಾವು, ಮಾತಾಡ್ತೀವಲ್ಲ ಸರ್, ಉಣ್ಣಕ್ಕೆ ಕೂತ್ಕೊಂಡಾಗ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ, ಅದು ಇಷ್ಟಿರ್ಲಿ ಇಷ್ಟಿರ್ಲಿ, ಎಷ್ಟು ತಿಂದೆ ಅನ್ನೋದು ಮುಖ್ಯ ಅಲ್ಲ, ಏನ್ ತಿಂದೆ, ಎಷ್ಟು ಖುಷಿಯಾಗಿ ತಿಂದೆ. ನಾ ಇಷ್ಟೇ ತಿನ್ಲಿ ಆಹಾರ. ನೀವು ಸುಮ್ಮನೆ ಗಮನಿಸಿ, ಯಾವ್ದಾರ ದೇವಸ್ಥಾನಕ್ಕೆ ಹೋಯ್ತಾರೆ ಹೊಟ್ಟೆ ಹೊಸ್ತೋಗಿರುತ್ತೆ, ಒಂಚೂರು ಪ್ರಸಾದ ಕೊಡ್ತಾರೆ, ಹೊಟ್ಟೆ ತುಂಬಿಡ್ತ ಕಣಪ್ಪ, ಅಪ್ಪ ಹೆಂಗಾಯ್ತು ಅಂದ್ರೆ ಅದು ಏನಂಗಂದ್ರೆ ನಾವು ಆಹಾರನ ತುಂಬುತ್ತಾ ಇದ್ದೇವೆ, ತುಂಬೋದ್ ಬೇಕಿಲ್ಲ, ಆಯ್ತಾ? ಸೊ ನಾವು ಆಹಾರವನ್ನ ಸವಿಬೇಕು. ಸವಿದಾಗ ಏನಾಗುತ್ತೆ, ಸೊ ನಮ್ಮ ಇಡೀ ದೇಹಕ್ಕೆ ಅದು ಪ್ರಯೋಜನ ಆಗ್ತದೆ. ಸೊ ಇದನ್ನು ಕೂಡ ನಾವು ನಮ್ಮ ಆಹಾರದಲ್ಲಿ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ. ಅದ್ರ ಜೊತೆ.